ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಮೊದಲನೇದಾಗಿ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಆ ಕ್ಲಾರಿಫಿಕೇಶನ್ ನಿಮಗೆ ಕನ್ಫರ್ಮ್ ಆಗಬೇಕು ಅಂತಂದರೆ, I mean ನಿನ್ನೆ red parasite YouTube channel, ನಾನು ಯಾರ್ದೋ ಒಬ್ಬರನ್ನ ಗುರಿ ಮಾಡ್ಕೊಂಡು ಇಲ್ಲಿ ಮಾತಾಡಿಲ್ಲ. ಓಕೆ, ಅವರು ಗ್ಯಾಂಬ್ಲಿಂಗ್ ಪ್ರಮೋಷನ್ನೇ ಮಾಡಿಲ್ಲ, ಅವ್ರು ಯಾವತ್ತೂ ಇದುವರೆಗೂ ಮಾಡೇ ಇಲ್ಲ, ಅವ್ರ ಫೋಟೋ ನೀನು ಯಾಕೆ ಹಾಕಿದ್ಯಾ, ಸುಳೆ ಮಗನೇ ಬೋಳಿ ಮಗನೇ ಅಂತೆಲ್ಲ ಮಾತಾಡಿದ್ರು. ಈ ಮಾತುಗಳೆಲ್ಲ ಎಲ್ಲಿ ಕಲ್ತ್ರಿ ನೀವು ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅವ್ರು ಬೆಳೆದು ಬಂದಂಥ ವಾತಾವರಣ, ಮನೆಯಲ್ಲಿ ಕಲಿತಂತಹ ಕಿತ್ತೋಗಿರೋ ಬುದ್ಧಿಗಳು ಈ ಥರ ಮಾತುಗಳನ್ನ ಕಲಿಯೋ ಹಾಗೆ ಮಾಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಇರಲಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ the great RP gambling promotion ಮಾಡಿರುವಂಥ ಒಂದು ತುಣುಕನ್ನು ನಾನು instagram ಸ್ಟೋರಿಗೆ ಹಾಕಿರ್ತೀನಿ. ನನ್ನ instagram ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಕ್ಲಿಕ್ ಮಾಡಿ ಕಣ್ಣನ್ನು ಅಗಲ ಮಾಡಿಕೊಂಡು. ಈ RP respect button ಅಂತ ಯಾರೋ ಹೇಳ್ತಿದ್ರು, ತುಂಬ ಜನ ಕಮೆಂಟ್ ಹಾಕಿದ್ರು RP respect button. ನಾನು ಹಾರ್ಪಿಕ್ ರೆಸ್ಪೆಕ್ಟ್ ಬಟನ್ ಅಂತ ಕರಿತೀನಿ. ಸೊ ಅದೇ ಹಾರ್ಪಿಕ್ನ ಕಣ್ಣಿಗೆ ಹಾಕೊಂಡು ತಿಕ್ಕೊಂಡು ಪಕ್ಕೊಂಡು ಬಳ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದ್ಸರಿ ನನ್ನ instagram story ನೋಡಿದ್ರೆ ನಿಮಗೆ ಕ್ಲಾರಿಫಿಕೇಷನ್ ಮೇ ಬಿ ಸಿಗಬಹುದು. ಅದ್ರ ಮೇಲೆ ನಿಮ್ಮಿಷ್ಟ ಹೆಂಗಾದರೂ ಕಿತ್ತು ಹರಿದಾಕೊಳ್ಳಿ. ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ ನಾನು ಇಲ್ಲಿ, ಅದು ನೋಡ್ಕೊಂಬಿಡ್ರಿ ಅದನ್ನು. ವಿಷಯ ಏನು ಗೊತ್ತಾ, ನಾನು ಡೈರೆಕ್ಟಾಗಿ ಪಾಯಿಂಟಿಗೆ ಬಂದ್ಬಿಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಒಂದು 6 ತಿಂಗಳು ಅಥವಾ ಹತ್ತತ್ರ ಒಂದು ವರ್ಷದಿಂದನೂ ನಾನು ಈ ಒಂದು ಗ್ಯಾಂಬ್ಲಿಂಗ್ ಬ್ಯಾನ್ ಅಥವಾ ಗ್ಯಾಂಬ್ಲಿಂಗ್ನ ಮಾಡಬೇಡಿ ಅಥವಾ ಗ್ಯಾಂಬ್ಲಿಂಗ್ ಮಾಡೋರ ವಿರುದ್ಧ ವಾಯ್ಸ್ ರೈಸ್ ಮಾಡಬೇಕು ಅಂತ ಒಂದು ಥಿಂಕಿಂಗ್ ಇತ್ತು. ಟೈಮ್ ಸಿಕ್ಕಿರಲಿಲ್ಲ. ಸರಿ, ನಿನ್ನೆ ಏನೋ ಅದನ್ನು ಎಲ್ಲ ಹೇಳ್ಬಿಟ್ಟೆ ನಾನು ವಿಡಿಯೋ ಮಾಡಿದ್ದೀನಿ. ನಿನ್ನೆ ಮೊನ್ನೆ ತಲೆಗೆ ಬಂದಿದ್ದಲ್ಲ ಅದು, ಓಕೆನಾ? ಸೊ ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ, ಒಬ್ಬರು ಹೆಸರು ತೊಗೊಂಡಿಲ್ಲ ಅಥವಾ ಯಾವುದೇ ಒಂದು ಕಂಪ್ನಿ ಹೆಸರು ತೊಗೊಂಡಿಲ್ಲ, ಗ್ಯಾಂಬ್ಲಿಂಗ್ ಅಪ್ಲಿಕೇಶನ್ ಕಂಪ್ನಿ ಹೆಸರು ತೊಗೊಂಡಿಲ್ಲ, ಆ್ಯಪ್ ಹೆಸರು ತೊಗೊಂಡಿಲ್ಲ. ನಾನು ಎಂಟೈರ್ ಯಾರ್ಯಾರು ಮಾಡಿದಾರೋ ಎಲ್ಲರಿಗೂ, ನೀವೇನೋ ಹೇಳಿದ್ರಿ ನಿನ್ನ ಫ್ರೆಂಡ್ SMR ಮಾಡಿಲ್ವಾ, ಅವ್ನಿಗೆ ಹೇಳು, ಹಂಗೆ ಹಿಂಗೆ, ಅವನದು ಫೋಟೋ ಹಾಕಿದ್ದೀನಿ. ಅಂದರೆ ನಾನು ಒಬ್ಬನಿಗೆ ಅಂತ ಮಾಡಿಲ್ಲ ಗುರು ಇದನ್ನು, ಪ್ರತಿಯೊಬ್ಬರು ಯಾರ್ಯಾರು ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡದ ನಟರು ಸೇರಿ, ಸೀರಿಯಲ್ ನಟರು ಸೇರಿ, ಮತ್ತು ಯೂಟ್ಯೂಬರ್ಸು ಸೇರಿನೇ ಹೇಳ್ತಾ ಇದ್ದೀನಿ, ಸಪ್ರೇಟಾಗಿ ಏನು ಹೇಳ್ತಾ ಇಲ್ಲ. ಸೊ ಅದು ನೀವು ಹೆಂಗೆ ತೊಗೋತೀರೋ ಅದು ನಿಮಗೆ ಬಿಟ್ಟಿದ್ದು. ಹೇಳಿದ್ದೆ ಆಯಿತಾ. ಅದರಲ್ಲಿ ಒಬ್ಬ ಕ್ರಿಯೇಟರು red parasite ಗುರು, ನಾನು ಹೇಳ್ತೀನಿ, red parasite ಮೇಲಾಗಲಿ ನಿಮ್ಮ ಗುಂಪಿದೆಯಲ್ಲ, ನಿಮ್ಮ ಅದು ಯಾವುದೋ ಒಬ್ಬ ಗ್ಯಾಂಗ್ ಅಂತೇನೋ ಹೇಳ್ಕೊತ ಇದ್ರಲ್ಲಪ್ಪ, ಆ ಗುಂಪು, ಇವ್ರ ಮೇಲೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ. ಅವರೇನು ನಮ್ಮ ದಾಯಾದಿಗಳ, ನನ್ನ ಆಸ್ತಿ ಕಣ್ಣು ಹಾಕೋರ, ನನ್ನ ಮನೆಗೆ ಕಣ್ಣು ಹಾಕೋರ, ಅಥವಾ ನನ್ನ ಹತ್ರ ಕಿತ್ಕೊಂಡು ತಿಂದವ್ರ, ಅಥವಾ ನಾನೇನಾದ್ರು ಅವ್ರ ಮೇಲೆ ಕಿತ್ಕೊಂಡು ತಿಂದಿದ್ದೇನೆ, ಎಂಥದ್ದು ಇಲ್ಲ. ಹಂಗಾದ್ಮೇಲೆ ನಾನೇ ಯಾಕೆ ಗುರು ದ್ವೇಷ ಪಟ್ಕೊಳ್ಳಿ? ನಿನ್ನೆ ಸ್ಟ್ರೀಮ್ ನೋಡ್ತಾ ಇದ್ದೆ ಆಯಿತಾ, ನಾನು ಮಾರ್ಟಲ್ ಜೊತೆ ಆಡೋಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ತಿಕ್ಕ ಅವ್ರಕೊಂಡು ತುಳಿಬೇಕು ಅಂತ ಮಾಡಿದ್ದಾರೆ. ಲೇ, ಈ ಥರ ಚೈಲ್ಡಿಶ್ ಸ್ಟೇಟ್ಮೆಂಟ್ ಕೊಡೋದನ್ನು ಫಸ್ಟ್ ಬಿಡು.
ದೇವರಾಣೆ ಹೇಳ್ತೀನಿ, ನಾನು ಯಾರಿಗೂ ನಾನೇ ನೀನು ನಾನು ಮಾತ್ರ ಮಾಡಿಲ್ಲ, ನೀನು ನನ್ನ gaming ಚಾನಲ್ ರೈಡ್ ಮಾಡಿದ್ಯಾ, ಆಯಿತಾ? ನನ್ನರಲ್ಲಿ ಸಬ್ಸ್ಕ್ರೈಬರ್ಸ್ ಕಡಿಮೆ ಅಂತ ನಾನು ನನ್ನ Name is Madhu ಚಾನಲಲ್ಲಿ ಲೈವ್ಗೆ ಬಂದಾಗ ನನಗಿಂತ ನಿನ್ನ ಸಬ್ಸ್ಕ್ರೈಬರ್ಸ್ ಕಡಿಮೆ ಅಂದ್ಬಿಟ್ಟು ನಾನು ನಿನ್ನ ಚಾನಲ್ ರೈಡ್ ಮಾಡಿದ್ದೀನಿ, ಮರಿಬೇಡ ಅದನ್ನು. ಹೊಟ್ಟೆಗೆ ಅನ್ನ ತಿನ್ನೋ ಬಾಯಲ್ಲಿ ಮಾತಾಡು, ಆಯಿತಾ? ಏನೇನೋ ಮಾತಾಡೋದಲ್ಲ ಗುರು, ಅರ್ಥ ಮಾಡ್ಕೊಂಡು ಮಾತಾಡು. ತುಳಿಬೇಕು ಥೂ, ಯಾರೋ ಹೇಳ್ಕೊಟ್ಟಿದ್ದೀನಿ ನಿಮ್ಗೆ ಮಾತುಗಳನ್ನೆಲ್ಲ. ಲೈ ಏನು ಮಾತಾಡಿದ್ರೆ ಕರೆಕ್ಟಾಗಿ ಮಾತಾಡ್ರೆ ಫಸ್ಟು. ನಿಮ್ಗೇನೋ ಒಂಚೂರು ಯೋಚನೆ ಬರಲ್ಲ ಆ ಥರ. ಆ ಟೈಮಲ್ಲಿ ಏನೇನು ಆಗಿತ್ತು ನೆನೆಸ್ಕೊಳ್ಳೋದೇ ಇಲ್ಲಲ್ಲ ನೀವು. ಒಂದು ಟ್ರ್ಯಾಕಲ್ಲಿದ್ದರೆ ನೆನಪಾಗುತ್ತೆ, ಇಲ್ಲಿಂದ ಒಂದ್ಸರಿ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಆ ಮರ ಈ ಮರ, ಈ ಮರ ಆ ಮರ ಅಂತ ಜಂಪ್ ಮಾಡಿಕೊಂಡು ಗುಂಪುಗಾರಿಕೆ ಮಾಡ್ಕೊಂಡು ಹೋಗಿ ಕಂಡವ್ರನ್ನೆಲ್ಲ ಎದುರಾಕೊಂಡು ನಾವು ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದೀವಿ, ನಾವು ಹಂಗೆ ನಾವು ಹಿಂಗೆ ನಾವು ಎಲ್ಲರನ್ನೂ ಬೆಳೆಸ್ತೀವಿ. ಅವ್ನು ಯಾವನೋ ಹೇಳ್ತಾ ಇದ್ದ, ನಾವು ಬಕೆಟ್ ಹಿಡಿತಾ ಇದೀವಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಬಕೆಟಲ್ಲಿ ನೀರು ತುಂಬಿಸ್ಕೊಂಡು ಗಿಡ ಬೆಳೆಸ್ತೀವಿ, ಇನ್ನೇನು ಮಿಕ್ಕಿದವ್ರೇನು ಶಾ ಬೆಳೆಸ್ತಾವ್ರ? ಫಸ್ಟ್ ಆಫ್ ಆಲ್ ಇವ್ರ ಗುಂಪಿದೆಯಲ್ಲ ಅದು ಹಾಳಾಗ್ತಿರೋದೇ ಈ ಲಲಿತಾ ಆಂಟಿಯಿಂದ. ಲೇ ಆಂಟಿ, ಯಾಕೆ ಈ ನನಗೆ ಬೇರೆ ಥರದ ಮಾತು ಬರುತ್ತೆ, ಬಿಟ್ಬಿಟ್ಟಿದ್ದೀನಿ ಆಯಿತಾ, ಆ ಥರ ಮಾತಾಡೋದು ನಾನು ಬಿಟ್ಬಿಟ್ಟಿದ್ದೀನಿ. ಮಾತಾಡಿದ್ರೆ ನಿಮ್ಮಪ್ಪ ಕಣಲೇ, ನಿಮ್ಮಪ್ಪ ಕಣ ಮಾತಾಡಿದ್ರೆ ನಾನು. ಬಟ್ ಇತ್ತೀಚೆಗೆಲ್ಲ ಸ್ಟಾಪ್ ಮಾಡಿದ್ದೀನಿ. ನನ್ನ ಕೆಲಸ ತಿಕಾ ಮುಚ್ಕೊಂಡು ನನ್ನ ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನನಗೆ ಯಾರ ತಂಟೆಗೆ ಹೋಗೋದು ಬೇಕಾಗಿರಲಿಲ್ಲ. ಗಾಡ್ ಪ್ರಾಮಿಸ್, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಯಾರೋ ಒಬ್ಬರನ್ನ ಗುರಿ ಮಾಡಿಕೊಂಡು ಮಾತಾಡುವಂಥ ನನ್ನ ಉದ್ದೇಶ ನೆನೆ ಇರಲಿಲ್ಲ. ಇದು ಕ್ಲಾರಿಫೈ ಮಾಡಿದ್ದೀನಿ. ಮುಂದಕ್ಕೆ ಮಾತಾಡೋದಾದರೆ, ನಿನ್ನೆ ಯಾರೋ ಒಬ್ಬರು ಸ್ಕ್ರೀನ್ಶಾಟ್ ಕಳಿಸಿದ್ರು, ಲಲಿತಾ ಆಂಟಿ ಅವರು ತಮ್ಮ ಬ್ರಾಡ್ಕಾಸ್ಟ್ ಚಾನಲಲ್ಲಿ ನನ್ನ ಚಾನಲ್ದೊಂದು ಫೋಟೋ ತೆಗೆದಾಕ್ಬಿಟ್ಟು ಇಲ್ಲಿಗೆ ಹೋಗ್ಬಿಟ್ಟು ಸ್ಪ್ಯಾಮ್ ಮಾಡಿ ಅನ್ನೋ ಥರ ಒಂದು ಮೆಸೇಜ್ ಹಾಕಿದ್ರಂತೆ. ನಿನ್ನನ್ನು ಫಾಲೋ ಮಾಡ್ತಾ ಇರೋ ಜನನ ನೀನು ಮಿಸ್ಯೂಸ್ ಮಾಡ್ತಾ ಇದೀಯಾ? ಅವ್ರನ್ನ ಫಾಲೋ ಮಾಡ್ತಾ ಇರುವಂಥ ಜನಗಳನ್ನ ನಾನು ಕೇಳ್ತೀನಿ, ನಿಮಗೆ ಒಂದಷ್ಟು ಟೈಮ್ ಕೊಡ್ತೀರಾ, ಇಂಟರ್ನೆಟ್ ರೀಚಾರ್ಜ್ ಮಾಡಿಸ್ಕೋತೀರಾ, ಇಂಟರ್ನೆಟ್ ಪ್ಯಾಕ್ ಖಾಲಿ ಮಾಡ್ತೀರಾ, ನಾನು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀನಿ. ಅದಕ್ಕೆ ಒಂಚೂರು ಬೆಲೆನೇ ಕೊಡದೆ ನನಗೊಂದು ಫಾಲೋವರ್ಸ್ ಇದ್ದಾರಪ್ಪ, ಆ ಫಾಲೋವರ್ಸ್ನ ಒಬ್ಬನ ಮೇಲೆ ಎತ್ಕಟ್ತೀನಿ ನೋಡು, ಒಂದು ಲಿಂಕ್ ಹಾಕ್ಬಿಟ್ಟು ತಗೊಳ್ರಿ ಹೋಗ್ರಿ ಇವ್ನಿಗೆ ಹಾಕೊಂಡು ಮಾಡ್ರಿ ಅನ್ನೋವಂಥದ್ದು ಒಂದು ಬುದ್ಧಿ ಇದೆಯಲ್ಲ, ಜನಗಳನ್ನೇ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಒಂದು ದುರ್ಬುದ್ಧಿ ಇದು, ದುರಾಡಳಿತ ಅಂತಾರೆ ಗೊತ್ತಾ, ಆ ಥರ ಇದು, ಆಯಿತಾ? ಈ ಥರ ಎಲ್ಲ ಯಾವತ್ತೂ ಮಾಡೋಕ್ಕೆ ಹೋಗ್ಬಿಡಿ. ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ, ನಾನು ಮಾತಾಡಿದ್ದು ಗ್ಯಾಂಬ್ಲಿಂಗ್ ಬ್ಯಾನ್ ಬಗ್ಗೆ, ಅದಕ್ಕೆ ಉರ್ಕೊಂಡಿದ್ದು RP, ಆಯಿತಾ? ಅದಕ್ಕೆ ತನ್ನ ಬ್ರಾಡ್ಕಾಸ್ಟ್ ಚಾನಲಲ್ಲಿ ಆ ಪೋಸ್ಟ್ ಹಾಕೊಂಡಿದ್ದು ಲಲಿತಾ ಆಂಟಿ <laughs> ಲಲಿತಾ ಆಂಟಿ ಅಂತ ಅವರು ತುಂಬ ಜನ ಗೊತ್ತಿಲ್ಲ ಅಂದರೆ ನಾನು ಹೇಳಕ್ಕೆ ಹೋಗಲ್ಲ, ಅದೇ ಥೂ ಅಸಹ್ಯ ಆಗುತ್ತೆ ಹೆಸರಲ್ಲಿ ಹೇಳೋಕ್ಕೆ. ಇಲ್ಲಿ ಪರವಾಗಿಲ್ಲ, ಟೈಮ್ ಬಂದಾಗ ನಾನೇ ಹೇಳ್ತೀನಿ ಯಾರು ಅಂತ. ಫಸ್ಟ್ ಆಫ್ ಆಲ್, ನಾನು ಯಾವುದೋ ವಿಷಯ ಮಾತಾಡೋದಕ್ಕೂ RP trigger ಆಗೋದಕ್ಕೂ ನೀನು ಪೋಸ್ಟ್ ಹಾಕೋದಕ್ಕೂ ಏನು ಸಂಬಂಧ? ಅಲ್ಲ, ಹೋಗಿ ಬಂದು ನನ್ನ ಮುಂದೆನೇ ಬಂದು ಬಕ್ಕೊಂಡು ಬಕ್ಕೊಂಡು ತಿಕಾ ತೋರಿಸ್ತೀಯಲ್ಲ ಹೊಡಿ ಹೊಡಿ ಅಂತಲೇ, ಇನ್ನೊಬ್ರು ತಿಕಾ ತೋರಿಸ್ ಕಂಟೆಂಟ್ ಸಿಕ್ತು ಅಂತ ಹೇಳಿದಾಯ್ತು ನೀನು. ಹಾಂ, ಪುನಃ ನಿಂದು ಬೇರೆ ಬಂದು ನನ್ನ ಮುಂದೆ ಬಕ್ತಿಯಲ್ಲ, ನಿನಗೇನೋ ಬಂದಿರೋದು ನಿನಗೆ ಲೇ.
ಯಾವ ಸೆಡೆ ಸೆಡೆ ನನ್ನ ಮಗ ಇದ್ದಂಗೆ ಇದೆಯಲ್ಲೋ, ಯಾವ ಸೊಪ್ಪು ತಿಂತೀಯ ನೀನು? ಯಾವ ಸೊಪ್ಪು ಹೇಳ್ಗುರು, ಎಲ್ಲಿ ಸಿಗುತ್ತೆ ಹೇಳ್ಗುರು ಸೊಪ್ಪು? ಹಾಂ, ಸೊಪ್ಪು ಅಂಗಡಿ ಇಟ್ಬಿಟ್ರೆ ಸಾಲಲ್ಲ, ಅಲ್ಲಿ ಯಾವ ಸೊಪ್ಪು ಮಾರ್ತಾ ಇದ್ದೀನಿ ಅನ್ನೋದನ್ನು ಸ್ವಲ್ಪ ನೋಡ್ಕೊಂಡು ಮಾತಾಡು, ಆಯಿತಾ? ನನ್ನ ಬಗ್ಗೆ ನಾನು ಒಂದು ಹೇಳ್ತೀನಿ, ನನ್ನ ಚಾನಲಲ್ಲಿ ನಾನು ಯಾವ ತಂಟೆಗೂ ಹೋಗೋನಲ್ಲ, ನನ್ನ ವಿಷಯಕ್ಕೆ ಬಂದರೆ ನಾನು ಬಿಡೋನು ಅಲ್ಲ, ಆಯಿತಾ? It is clear. ನಾನು ಆ್ಯಕ್ಚುಲಾಗಿ ಮುಂಚೆ ಡಾಕ್ಟರ್ ಬ್ರೋ ಬಗ್ಗೆ ಮಾತಾಡಿದ್ದೆ, ಒಂದು ವಿಡಿಯೋ ಮಾಡಿದ್ದೆ ಡಾಕ್ಟರ್ ಬ್ರೋ ಬಗ್ಗೆ, ಹಿಂಗೆ ಹಂಗೆ ಹಿಂಗೆ ವ್ಯೂಸ್ ಹೆಂಗೆ ಬರುತ್ತೆ, ಯಾವ ಥರ ಅವ್ರು ಫಾರಿನ್ಗೆ ಹೋಗ್ತಾರೆ, ತುಂಬ ಜನ ಡೌಟ್ ಕೇಳಿದ್ರು ಅವ್ರು ಕಮೆಂಟ್ ಬಾಕ್ಸಲ್ಲಿ, ಒಂದು ಸುಮ್ಮನೆ ಅದ್ರ ಬಗ್ಗೆ ಮಾತಾಡಿದ್ದೆ. ಅದ್ರದ್ದು ಒಂದು ಕ್ಲಿಪ್ ಹಾಕೊಂಬಿಟ್ಟು ಅಣ್ಣ ಹಿಪ್ಪೋಗ್ರಫಿ ಕೆಹತೆ ಹೇ ಅಂತ ಒಂದು ಮೋದಿದೊಂದು ಬಿಟ್ಟು ಬರುತ್ತೆ, ವಿಡಿಯೋ ಬಿಟ್ಟು, ಅದನ್ನು ಹಾಕೊಂಡ್ಬಿಟ್ಟು ನನಗೆ ಬೂಟಾಟಿಕೆ ಅಂತಾನೆ. ನಾನು ನಿನ್ನ ತಂಟೆಗೆ ಬಂದಿದ್ದ, ನಿನ್ನ ವಿಷಯಕ್ಕೆ ಬಂದಿದ್ದ, ಫಸ್ಟು ಬಂದಿದ್ದು ನೀನೇ ತಾನೆ, ಯಾಕೆ ಬಂದೆ ನೀನು? ಕೀಳಕ್ಕೆ ಕೆಲ್ಸಿಲ್ವ ನಿನಗೆ? ಕೆಲ್ಸಿಲ್ವೇನಲ್ಲ? ಏಯ್, ಏನೋ ಹೇಳ್ತಿದ್ರಿ ನಾವು ಏನೋ ಗುಂಪು, ಇವ್ರ ಗುಂಪೆಲ್ಲ ಏನು ಮಾಡೋದು ಗೊತ್ತಾ? ಏ ಸಾಚಾಗಳು ಗುರು, ಏನು ನೆಕ್ಸ್ಟು ಕನ್ನಡ ಯೂಟ್ಯೂಬರ್ಸ್ ಅಂದರೆ ಎಲ್ಲ ಇವರೇ. ಓ ಮೈ ಗಾಡ್, ಹೌದಾ? ಫಸ್ಟು ಭ್ರಮೆಯಿಂದ ಆಚೆ ಬಂದು ಬದುಕ್ರಿ. ಎಷ್ಟೇ ಸಬ್ಸ್ಕ್ರೈಬರ್ಸ್ ಆಗಲಿ, ನಾನು ಈಗಲೂ ಹೇಳ್ತೀನಿ, ಯೂಟ್ಯೂಬ್ ವಿಚಾರಕ್ಕೆ ಬಂದರೆ ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಮಾಡಿ, ಮಾಡ್ತಾ ಇದ್ದೀರಾ ಚೆನ್ನಾಗಿ ಮಾಡಿರಿ, ಅದ್ರ ಬಗ್ಗೆ ನನ್ನ ಬೇರೆ ದಿನ ಮಾತಾಡೋಕೆ ಹೋಗಲ್ಲ. ಯಾಕೆ ನನ್ನ ತಂಟೆಗೆ ಬರಬೇಕಿತ್ತು ನೀನು? ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಈ ವಿಡಿಯೋದಲ್ಲಿ ನಿನ್ನ ಬಗ್ಗೆ ತಗೊಳ್ಳೋದು ಏನಕ್ಕೆ ಅಂತಂದರೆ, ನೀನು ಮತ್ತೆ ನೆನ್ನೆ ನನ್ನ ಬಗ್ಗೆ ಬ್ರಾಡ್ಕಾಸ್ಟ್ ಚಾನಲ್ ಪೋಸ್ಟ್ ಹಾಕಿದ್ದೆ ನೀನು, ಅಲ್ವಾ? ಯಾಕೆ ಹಾಕಿದೆ? ಅದಕ್ಕೂ ನಿನಗೂ ಏನು ಸಂಬಂಧ? ಇಬ್ಬರು ಜಗಳದಲ್ಲಿ ಮೂಗ್ ತೋರ್ಸೋದು ನೋಡಿದ್ದೀನಿ, ಸಾಮಾನು ತೋರ್ಸೋದು ನೋಡಿರಲ್ಲ ನಾನು, ಸಾಮಾನು ತೋರ್ಸೋದು ದೇವಣ್ಣ ನೋಡಿರಲ್ಲ ನಾನು. ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ. ನಾನು ನಿನ್ನ ಬೈಕ್ ನೋಡ್ಬಿಟ್ಟು ಏ ಸೂಪರ್ ಗುರು ಹಂಗೆ ಹಿಂಗೆ ಅಂತ ಅನ್ಕೊಬಿಟ್ಟಿದ್ದೆ. ಥರ್ಡ್ ಓನರ್ ಇರಲಿ, ಥರ್ಡ್ ಓನರ್ ಇರಲಿ, ನನಗೇನು ಇಷ್ಟ ಇಷ್ಟು ಹೇಳಬೇಕಿತ್ತು. RP ನೋಡಪ್ಪ, ನಾನು ಒಂದು ಹೇಳ್ತೀನಿ, ಅದು ನೀನೊಬ್ಬನಿಗೆ ಮಾಡಿದಂಥ ವಿಡಿಯೋ ಅಲ್ಲ. ಆ ತಮ್ನೇಲಲ್ಲಿ ಬೇರೆಯವ್ರದ್ದೆಲ್ಲ ಫೋಟೋಸ್ ಇದೆಯಲ್ಲ, ಅವ್ರು ಯಾರೂ ನನಗೆ ಫೋನ್ ಮಾಡಿಲ್ಲ, ಥೂ ಫೋನ್ ಅಂತೀನಿ, ಮೆಸೇಜ್ ಮಾಡಿಲ್ಲ, ಯಾರೂ ಅದ್ರ ಬಗ್ಗೆ ಮಾತಾಡಿ, ಅವ್ರು ಮಾಡಿರೋದುಂಟು, ನಾನು ಹೇಳಿರೋದುಂಟು. ವಿಷಯ ಏನಪ್ಪ ಅಂತಂದರೆ, ಗ್ಯಾಮ್ಲಿಂಗ್ ಬ್ಯಾನ್ ಬಗ್ಗೆ ನಾನು ಮಾತಾಡಬೇಕಿತ್ತು. ನೀನು ಹೇಳ್ತಿಲ್ಲ ಇದೇನೋ 3 ವರ್ಷ ಹಳೇದು, 3 ವರ್ಷ 4 ವರ್ಷ, 3 ವರ್ಷ ಅಲ್ಲ 10 ವರ್ಷ 13 ವರ್ಷ ಹಳೆ ಕಾಂಟ್ರವರ್ಸಿನ ಇಟ್ಕೊಂಡು ಬಾಹುಬಲಿ 2 ಸಿನಿಮಾನ ರಿಲೀಸ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ ಕನ್ನಡ ಚೇಂಬರ್ ನಮ್ಮದು. ಬಾಹುಬಲಿ ಚಾಪ್ಟರ್ 1 ಬಂದಾಗ ರಿಲೀಸ್ ಆಯಿತು, ಅವಾಗ ಮರ್ತ್ಬಿಟ್ಟಿದ್ರ ವಿಷಯನ. ಮತ್ತೆ ನೆನಪಾದಾಗ ಬಾಹುಬಲಿ 2 ರಿಲೀಸಿಗೆ ಬಂದಾಗ 13 ವರ್ಷದಿಂದ ಕಾವೇರಿ ಗಲಾಟೆಯಲ್ಲಿ ಕಟ್ಟಪ್ಪ ಅನ್ನೋ ಆ್ಯಕ್ಟ್ ಮಾಡಿದ್ರಲ್ಲ, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಕಟ್ಟಪ್ಪ ಆ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅವರು ಕಾವೇರಿ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರಂತೆ ಕಾವೇರಿ ಗಲಾಟೆಯಲ್ಲಿ ಸಮಾವೇಶದಲ್ಲಿ. ಅದು ನಮಗೆ ವಿರುದ್ಧವಾಗಿತ್ತು, ಕಾವೇರಿ ವಿರುದ್ಧವಾಗಿತ್ತು, ಅದು ನಮ್ಮ ಕನ್ನಡಿಗರ ವಿರುದ್ಧವಾಗಿತ್ತು. ನಿನಗೆ ಕ್ಷಮೆ ಕೇಳೋರ್ಗು ನಿನ್ನ ಸಿನಿಮಾ ಇಲ್ಲಿ ರಿಲೀಸ್ ಆಗಲ್ಲ ಅಂತ ಪಟ್ಟಿಟ್ಕೊಂಡ್ಬಿಟ್ಟಿದ್ರು. 13 ವರ್ಷದ ಗಲಾಟೆ ಅದು. ಇದು ಜಸ್ಟ್ 3 to 4 years ಮಾ, 3 to 4 years. ಅವಾಗ ನನಗೆ ಇಂಟರ್ನೆಟ್ಟೇ ಗೊತ್ತಿರಲಿಲ್ಲ ಬ್ರೋ, ನನಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ ಬ್ರೋ ಅಂತ RP ನಿನ್ನೆ ವಾಯ್ಸ್ ಮೆಸೇಜೆಲ್ಲ ಹಾಕಿದ್ದ. ಹೌದಾ? ಇಂಟರ್ನೆಟ್ ಬಗ್ಗೆ ಐಡಿಯಾ ಇಲ್ಲದೆ ನೀನು ರಮ್ಮಿ ಪ್ರಮೋಷನ್ ಮಾಡಿಬಿಟ್ಟೇನಪ್ಪ, ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ನನ್ನ ಸ್ಟ್ರೀಮ್ನ ಅಂತ ಹೇಳ್ದೇನಪ್ಪ ನೀನು. Seriously, did you think it is childish? ಇಷ್ಟೊಂದು ಚೈಲ್ಡಿಶ್ ಆಗಿ ಮಾತಾಡ್ತೀಯ ನನಗೆ ಗೊತ್ತಿರಲಿಲ್ಲ ಅವರು. ನೀನು ಇಷ್ಟೊಂದು ಚೈಲ್ಡಿಶ್ ಆಗಿ ಮಾತಾಡ್ತೀಯ ಅಂತ ಗೊತ್ತಿರಲಿಲ್ಲ. ನೀನು ಇನ್ನೊಂದು ಬಂಡವಾಳ ಇಲ್ಲ ನಾನು. ನೀನು ಹುಬ್ಳಿಯಿಂದ ಬೆಂಗಳೂರಿಗೆ ಬಂದೆ. ನನಗೆ ಯೂಟ್ಯೂಬರ್ಸ್ ತುಂಬ ಇಷ್ಟ ಆಗೋರು ಆಯಿತಾ, ಅವ್ನು ಯಾವನಾರು ಆಗಿರಲಿ, ಕನ್ನಡದವರು ಅಂದ್ರೆ ಮುಗೀತು. ಬ್ರೋ ಮೀಟ್ ಮಾಡೋಣ ಅಂತ ನಿನಗೆ ಫೋನ್ ಮಾಡಿದೆ. ಹಾಂ ಮಾಡೋಣ ಬ್ರೋ, ನೀನು ಖುಷಿಯಾಗಿ ಒಪ್ಕೊಂಡೆ. 2-3 ದಿನ ಆಗುತ್ತೆ ಇನ್ನು ಬೆಂಗಳೂರಿಂದ ಹೋಗೋಕೆ, ನಾನು 2 ದಿನ ಬಿಟ್ಟು ಸಿಗ್ತೀನಿ, ಮೂರನೇ ದಿನ ಬೆಂಗಳೂರು ಹುಬ್ಳಿ ವಾಪಸ್ ಹೋಗ್ತೀನಿ ನಾನು ಅಂತ ಹೇಳಿದೆ ನೀನು. ನಾನು ಯಾವಾಗ ಬರೋದು? ಶನಿವಾರ ನಾನು ಡೇಟ್ ಫಿಕ್ಸ್ ಮಾಡಿಕೊಂಡೆ. ಡೇಟ್ ಫಿಕ್ಸ್ ಮಾಡಿಕೊಂಡು ಮಧ್ಯಾಹ್ನ ಮೀಟ್ ಮಾಡೋಣ ಅಂತ ಟೈಮ್ ಫಿಕ್ಸ್ ಆಗಿತ್ತು. ಡೇಟ್ ಇವತ್ತೇ ಶನಿವಾರ. ಫೋನ್ ಮಾಡಿದೆ ಬೆಳಿಗ್ಗೆ ನಿನಗೆ, ಅಣ್ಣ ಏನು ಹೇಳಬೇಕು? ಓ ಸಾರಿ ಬ್ರೋ, ಇನ್ಫಾರ್ಮೇಷನ್ ಕೊಡೋದು ಮರ್ತೋಗ್ಬಿಟ್ಟೆ ನಾನು, ತುಂಬ ಇಂಪಾರ್ಟೆಂಟು, ಸಡನ್ನಾಗಿ ಮೀಟಿಂಗ್ ಫಿಕ್ಸ್ ಆಗೋಯ್ತು, ನಾನು ಅವ್ರ ಹತ್ರ ಹೋಗ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ಅದು, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದೆ ನೀನು. ಮೇ ಬಿ ಏನೋ ಇರ್ಬೋದು ಅಂದ್ಬಿಟ್ಟು ನಾನು ನಿಜವಾಗ್ಲೂ ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ. ಏನೋ ಕೆಲಸ ಇರುತ್ತೆ ಬಿಡುಗರು, ಹುಬ್ಳಿಯಿಂದ ಬೆಂಗಳೂರು ಬಂದವರು ಏನೋ ಇರುತ್ತೆ, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಅಣ್ಣ ಒಂದು 2-3 ಅವರ್ ಆದಮೇಲೆ ಸ್ಟೋರಿ ಅಪ್ಲೋಡ್ ಮಾಡ್ತಾನೆ. ಸೂಪರ್ ಬೈಕ್ ಜೊತೆ ಇರೋದು ಒಂದು story. Super bike moto vlogger ಯಾರು ನಮ್ಮ ಕನ್ನಡದಲ್ಲಿ, ಅವ್ರ ಬಗ್ಗೆ ಇಲ್ಲಿ ಬೇಡ, ಅವ್ರಿಗೂ ಈ ವಿಡಿಯೋಗೂ ಏನು ಸಂಬಂಧ ಇಲ್ಲ, ಬಟ್ ಅವ್ರ ಜೊತೆ ಇರೋದು ಒಂದು ಸ್ಟೋರಿ ಅಪ್ಲೋಡ್ ಮಾಡ್ದೆ. ಅವಾಗ ನಾನು ಅಂದ್ಕೊಂಡೆ, ಓ ಇವ್ರ ಹತ್ರ ಹೋಗೋಕ್ಕೆ ನನ್ನ ಹತ್ರ ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೊಂಡ ಅಣ್ಣ ಅಂತ. ಈ ಬುದ್ಧಿ ಇದೆಯಲ್ಲ, ಇದೇ ಥರ ನಿನಗೂ ಯಾವತ್ತಾದರೂ ಎಕ್ಸ್ಪೀರಿಯನ್ಸ್ ಆಗೇ ಆಗತ್ತೆ. ಇದು ಕಟ್ಟಿಟ್ಟ ಬುದ್ಧಿ. ನೋಡ್ತಾ ಇರು. ಫ್ರೆಂಡ್ಸ್ ಕರೆದ್ರು ಮೀಟ್ ಮಾಡಬೇಕು ಅಂತಂದರು ಅಂತಂದರೆ, ಹೊಟ್ಟೆಗಿಟ್ಟಿಲ್ಲ ಊಟ ಮಾಡಿಲ್ಲ ಅಂತಂದರೂ ಸಹ ನಾನು ಹಸ್ಕೊಂಡಿದ್ರು ಫ್ರೆಂಡ್ ವೆಯ್ಟ್ ಮಾಡ್ತಾ ಇದ್ದಾನೆ ಅಂತ ಫಸ್ಟ್ ಅವನಿಗೆ ಪ್ರಿಫರೆನ್ಸ್ ಕೊಡ್ತೀನಿ, ಹೋಗ್ತೀನಿ, ಒಬ್ಬ ಮನುಷ್ಯನಿಗೆ ಬೆಲೆ ಕೊಡ್ತೀನಿ. ಆ ಬುದ್ಧಿ ನನ್ನ ಹತ್ರ ಇದೆ. ಇನ್ನೊಂದ್ಸರಿ ನೀನು ಸಿಗ್ದೆ ನನಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಒಂದು ಪ್ರಮೋಷನ್ಗೆ ನೀನು ಕರೆಸಿದ್ರು, ನಾನು ಬಂದಿದ್ದೆ, ನಂದು ಇಂಟರ್ವ್ಯೂ ಇತ್ತು. ನೀನು ನನ್ನನ್ನು ನೋಡಿದೆ, ಮಾತಾಡಿದೆ, ಸೆಲ್ಫಿ ತಗೊಂಡೆ, ಸ್ಟೋರಿಗೆ ಹಾಕ್ತೀನಿ, ಟ್ಯಾಗ್ ಮಾಡ್ತೀನಿ ಅಂತ ಹೋದೆ. ಅಣ್ಣ ಸ್ಟೋರಿಗೆ ಹಾಕಿಲ್ಲ. ಅಂದರೆ ಈ ರೀತಿ ಬುದ್ಧಿ ಇದೆಯಲ್ಲ, ಇದು ನಿಮ್ಮನ್ನು ಹಿಂಗೆ ಏನೋ ವಿಷಯ ಮಾತಾಡಿದಾಗ ನಿನ್ನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋ ಹಾಗೆ ಮಾಡುತ್ತೆ. ಅದಕ್ಕೆ ಈ ಸ್ಟೋರಿ ಹೇಳ್ತಾ ಇದ್ದೀನಿ ನಿನಗೆ.
ಜನಗಳ ಮುಂದೆ ಪಾಪ ತುಂಬ ಒಳ್ಳೆಯವನು ನೀನು, ಬಹಳ ಪ್ರಾಮಾಣಿಕ ನೀನು, ತುಂಬ ಇನ್ನೋಸೆಂಟು ನೀನು, ಗೊತ್ತಿಲ್ಲ ಜನಗಳಿಗೆ ಅಲ್ವಾ? ಅಲ್ಲ, ಇದೆಲ್ಲ ನಾನು ಇಷ್ಟೊತ್ತು ಹೇಳಿದ್ದೇನು ಕೆಟ್ಟದೇನಲ್ಲ, ಬಟ್ ಈ ರೀತಿ ನಡ್ಕೊಳ್ಳೋದು ತಪ್ಪು, ತಪ್ಪು ಗುರು. ನಾನು ಇದನ್ನೆಲ್ಲ ಹೇಳ್ತಿರೋದು ನಿನಗೆ ಏನು ಅನ್ಸುತ್ತೆ ಅನ್ನೋ ಗೊತ್ತಿಲ್ಲ. ಗ್ಯಾಮ್ಲಿಂಗ್ ಬಗ್ಗೆ ನಾನು ಮಾತಾಡಿದೆ, ಅದಕ್ಕೆ ನಾನು ನಿನ್ನ ಬಗ್ಗೆನೇ ಮಾಡಿದ್ದೀನಿ, ಮಾತಾಡಿದ್ದೀನಿ ಅಂತ ನೀನು ಅಂದ್ಕೊಂಡೆ. ಅದಲ್ಲ, ನಿನ್ನ ಬಗ್ಗೆ ಮಾತ್ರ ಅಲ್ಲ, ಎಲ್ಲರ ಬಗ್ಗೆನೂ ಹೋಲ್ಸೇಲಾಗಿ ಮಾತಾಡಿದ್ದೀನಿ ಅಂತ ಹೇಳೋಕ್ಕೆ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಸೆಂಟ್ರಲ್ಲಿ ಮೂಗು ತೋರಿಸೋ ಬದಲು ಸಾಮಾನು ತೋರಿಸೋನೊಬ್ಬ ಬಂದ, ಅವನ ಬಗ್ಗೆನೂ ಹೇಳಿದ್ದೀನಿ. ಅವನು ಇದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಒಳ್ಳೆಯದು, ಆಯಿತಾ? ಮತ್ತೆ ನನಗೆ ಕೌಂಟ್ರ್ ಕೊಟ್ಟರೆ, ಮತ್ತೆ ನನ್ನ ಬಗ್ಗೆ ಮಾತಾಡಿದ್ರೆ ಇದು ಇನ್ನೂ ಕಂಟಿನ್ಯೂ ಆಗುತ್ತೆ. ಬರೋಣ, thank you, ಸಿಗ್ತೀನಿ. ನೆನ್ನೆ ಸ್ಟ್ರೀಮಲ್ಲಿ ನೋಡ್ತಾ ಇದ್ದೆ ನಾನು. ನಾವು ಇದ್ರ ಬಗ್ಗೆ ಫರಕೆ ಪಡಂಗಿಲ್ಲ ಬಾಯ್, ನಾವು ಫರಕ್ ಬಿಡಿ, ಯಾರು ಹೋಗ್ಬಿಡಿ, ಅಲ್ಲಿ ಕಮೆಂಟ್ ಹಾಕ್ಬಿಡಿ, ಬಿಟ್ಬಿಡಿ, ನಾವು ನಮ್ಮ ಪಡೆ ನಾವು ಇರೋಣ. ಬಹಳ ಒಳ್ಳೆಯ ಒಂಥರ. ಅಬ್ಬಾ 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 ಅಬ್ಬಾ. ಇನ್ನೂ ಸಾಕಷ್ಟು ವಿಷಯಗಳಿದೆ. ಒಬ್ರು ಹೇಳಿದ್ರು ನನಗೆ, ಎಷ್ಟು ಬೇಕೋ ಅಷ್ಟು ಮಾತಾಡು ಮತ್ತು ಬೇಡ ಸುಮ್ಮನೆ ಇವೆಲ್ಲ ಏನಕ್ಕೆ ತಲೆನೋವು, ತಲೆನೋವು ಅಂತಲ್ಲ, ಈ ಅನ್ವಾಂಟೆಡ್ ಥಿಂಗ್ಸ್ ಬುಲ್ಶಿಟ್ ಅಂತಾರಲ್ಲ ಹಂಗೆ, ಅದಕ್ಕೆ ಸುಮ್ಮನೆ ಆಗ್ತಾಯಿದ್ದೀನಿ, ಇನ್ನೂ ಮಾತಾಡಿರ್ತಾ ಇದ್ದೆ. Thank you so much. ಮತ್ತೆ ಸಿಗೋಣ. ಇದು ಕಂಟಿನ್ಯೂ ಆದರೆ, ಕಂಟಿನ್ಯೂ ಆಗಿಲ್ಲ ಅಂತಂದರೆ ಒಳ್ಳೇದೇ, ಕಂಟಿನ್ಯೂ ಆದರೆ ಮತ್ತೆ ಸಿಗೋಣ. ಯಾರು ಹೇಳ್ತಿದ್ರಲ್ಲಪ್ಪ ರೆಸ್ಪೆಕ್ಟ್ ಹಾರ್ಪಿಕ್ ಬಟನ್ ಅಂತ, ಹೋಗಿ instagram ಸ್ಟೋರಿ ನೋಡಿ, ನಿಮ್ಮ ಹಾರ್ಪಿಕ್ಕು ಏನು ಮಾಡಿ ಅಂತ ಗೊತ್ತಾಗುತ್ತೆ. Thank you.